ಜೈ ಶಿವಶಂಭೋ ಶಂಕರ, ಜೈ ಶಿವಶಂಭೋ ಶಂಕರ. ಕಪ್ಪತ್ತು ಗುಡ್ಡದಲ್ಲಿ 20 ವರ್ಷ ತಪಸ್ಸೆ ಮಾಡಿ ಪುಸ್ತಕದಲ್ಲಿದ್ದ ಎಲ್ಲಾ ಜ್ಞಾನವನ್ನು ಮಸ್ತಕದಲ್ಲಿ ತುಂಬಿಕೊಂಡು ಅಪಾರ ಸಂಪತ್ತನ್ನು ಸಿದ್ಧಿ ಮಾಡಿಕೊಂಡು ಈ ಸಾಧು ಮುನಿಗಳು ಸಂತೆಯಲ್ಲಿ ಭಾಷಣ ಮಾಡೋರು. ನಮ್ಮ ಭಾಷಣ ಕೇಳಲು ನಿಮ್ಮ ಪುಣ್ಯ. ಪುಣ್ಯ ಅಂದ್ರೆ ನೀವು ಶಾಂತ ರೀತಿಯಿಂದ ಕುಂತ ಕೇಳಿದರೆ ನಮ್ಮ ತಲೆಯಲ್ಲಿದ್ದ ವಿದ್ಯೆಯನ್ನು ನಿಮ್ಮ ಮುಂದಿಟ್ಟು ಬಿಡುತ್ತೇವೆ. ಆಹಾ, ಇಲ್ಲಿ ಯಾವ ಮಾನವ ಹೊಂಟ ಕಾಣ್ತಾನಲ್ಲ.
ಯಾರು ಸ್ವಾಮೀಜಿ ನನ್ನನ್ನು ಕರೆದ್ರ?
ಹೌದು ಕುಮಾರ, ಕನಸಿನಲ್ಲಿ ಕನವರ್ಷದ ಕನ್ಯಾವನ್ನು ಕಾಣಲು ಕಾತರ ಆತುರದಿಂದ ನೀನು ಹಣ ತೆಗೆದುಕೊಂಡು ಹೋಗುವ ಮುಂದೆ ನೀನು ಹಣ ಆಗುವ ಕುತೂಕ ಇದೆ. ಇದು ನಿನಗ ಗೊತ್ತಿಲ್ಲೇನೋ ಮಗನೇ?
ಎಲ್ಲ ಇವನವನ ನಾ ಹಣ ತಗೊಂಡು ಹೋಗೋದು ಈ ಕಳ ಸ್ವಾಮೀಜಿಗೆ ಹೆಂಗ್ ಗೊತ್ತೈತೆ ಅಂತೀನ್ರಿ?
ಯಾಕೆ ಅನುಮಾನವೇ? ನಂಬಿ ಕೆಟ್ಟವರಿಲ್ಲ, ನಂಬಿಕೆಯೇ ಜೀವನ ಕುಮಾರ, ಅಪನಂಬಿಕೆಯೇ ಮೃತ್ಯು.
ಆಹಾ, ನಾನು ಬೇಗನೆ ಹೋಗುವುದೈತೆ ಸ್ವಾಮೀಜಿ, ಇದಕ್ಕೆ ಪರಿಹಾರವಿಲ್ಲವೇ?
ಯಾಕೆ ಸಂಶಯವೇ? ನೀ ಕಳ್ಳ ಸ್ವಾಮಿಯಲ್ಲಿ ಸುಳ್ಳು ಹೇಳಿ ಮಳೆ ಮಾಡ್ತಾನಂತ ತಿಳ್ಕೊಂಡಿದ್ಯಾ? ಯಾಕೆ ಸಂಶಯವೇ?
ಹೌದು ಸ್ವಾಮೀಜಿ, ನಿನ್ನ ಮೇಲೆ ನಮಗೆ ಸಂಶಯ ಬರಕತ್ತೈತಿ.
ನೋಡು, ನಾವು ಸಾಧಿಸಿದ ಸಿದ್ಧಿಯೇ ನಿಮ್ಮ ಮುಖ ನೋಡಿದರೆ ಸಾಕು, ನಿಮ್ಮ ಜಾತಕವನ್ನೇ ಈ ಕಡೆ ಮುಂದಿಟ್ಟು ಬಿಡುತ್ತೇವೆ. ಬೇಕಾದ್ರೆ ನಿಮ್ಮ ನಾಮದೇವು ಚೋದಿಂದನೇ ಪ್ರಾರಂಭ ಆಗ್ಬೋದು, ಹೌದಿಲ್ಲೋ?
ಹೌದು.
ನಿಮ್ಮ ಗೆಳೆಯನ ಹೆಸರು ಕೂಡ ಚೋದಿಂದನೇ ಪ್ರಾರಂಭ ಹೌದು, ಹೌದಿಲ್ಲೋ?
ಹೌದು.
ಅದು ಅಲ್ಲದೆ ನೀ ಪ್ರೀತಿ ಹುಡುಗಿ ಹೆಸರು ಕೂಡ ಚೋದಿಂದನೇ ಪ್ರಾರಂಭ ಆಗಬಹುದು.
ಹೌದು.
ಈ ಮಾತು ಸುಳ್ಳಾದರೆ ನನ್ನ ನಾಲಿಗೆ ನಾನೇ ಕತ್ತರಿಸಿಕೊಳ್ಳುತ್ತೇನೆ.
ಸತ್ಯ ಸ್ವಾಮೀಜಿ, ಸತ್ಯ. ನೀವು ಹೇಳುವುದೆಲ್ಲ ಅಕ್ಷರಶಃ ಸತ್ಯ.
ಹುಡುಗ ಬುದ್ಧಿ ದುಡ್ಕೋದು ಸಹಜ. ನೀನು ಒಯ್ಯೋ ಹಣದಿಂದ ಹೆಣಾಗೋ ಕುತೂಕ ಇದಿದೆ. ಮುಂದಷ್ಟೇ ಅಲ್ಲ, ಎತ್ತಿ ಹೋದರೆ ಕಟ್ಟಿಟ್ಟಿದ ಬುತ್ತಿ ಇಷ್ಟಕ್ಕೂ ಚುಚ್ಚಿ ಕರ್ಸಿ ಕೊಚ್ಚಿಕೊಂಡು ಸಾಯೋದು ನಿನ್ನ ಹಣಿ ಬರ್ಲಿ ಬರ್ದಿದೆ. ಆದ್ರೆ ಯಾರೇನು ಮಾಡಲು ಸಾಧ್ಯ ಇಲ್ಲ. ಧಾರಾಳಿಗೆ ಹೋಗುವ, ವಿಚಾರಿಸೋದು ನನ್ನ ಧರ್ಮ ಐತಿ.
ಇದಕ್ಕೆ ಪರಿಹಾರವೇ ಇಲ್ಲವೇ ಸ್ವಾಮೀಜಿ? ಬೇಗನೆ ನಾನು ಹಣ ತೆಗೆದುಕೊಂಡು ಹೋಗೋದೈತೆ.
ಪರಿಹಾರ ಇದೆ. ನನ್ನ ಮೇಲೆ ವಿಶ್ವಾಸ ಇದ್ರೆ ನಿನ್ನ ಕೈಲಿದ್ದ ಹಣವನ್ನು ಕೊಟ್ಟು ಹೋಗು. ಆ ಕಳ್ಳ ಕಾಕರು ಹೋದ ಮೇಲೆ ಪುನಃ ಬಂದು ನಿನ್ನ ಹಣವನ್ನು ಧಾರಾಳವಾಗಿ ತೆಗೆದುಕೊಂಡು ಹೋಗಬಹುದು.
ನಾನು ಬರುವವರೆಗೂ ನೀವು ಇಲ್ಲೇ ಇರ್ತೀರಲ್ಲ ಸ್ವಾಮೀಜಿಗಳೇ?
ನನ್ನ ಮನೆ ಮಠ ಬಂಧು ಬಳಗ ಎಲ್ಲ ಬೋಧವೃಕ್ಷವನ್ನು ಬಿಟ್ಟು ಎಲ್ಲಿ ಹೋಗಲಿ?
ಹಾ, ನನಗೂ ಸ್ವಲ್ಪ ಭಯನೇ ಆಗ್ತಾ ಇದೆ ಸ್ವಾಮೀಜಿಗಳೇ. ಹಾ, ನಿಮ್ಮ ಮೇಲೆ ನಿಮ್ಮಂತ ಸಾಧು ಸಂತರು ಇರುವುದರಿಂದಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇರುವುದು, ಥಂಡಿದಿಂದಾಗ ತಿಂಡಿ ಕೂಡ ಹೆಚ್ಚಾಗ್ತಾ ಇರೋದ್ರಿ ಸ್ವಾಮೀಜಿ. ಅಯ್ಯೋ, ನಿಮ್ಮ ಮೇಲೆ ನನಗೆ ಪೂರ್ತಿ ನಂಬಿಕೆ ಬಂದಿದೆ ರೀ ಸ್ವಾಮೀಜಿ. ಇಗೋ, ಇದು ತೆಗೆದುಕೊಳ್ಳಿ 10,000 ರೂಪಾಯಿಯನ್ನು. ಆ ಕಳ್ಳರು ಹೋದ ಬಂದ ತಕ್ಷಣ ನಾನು ಪುನಃ ಬಂದು ತೆಗೆದುಕೊಂಡು ಹೋಗುತ್ತೇನೆ. ಹಾ ಸ್ವಾಮೀಜಿ, ನಾನಿನ್ನು ಬರಲೇ?
ಆಯ್ತು, ಹೋಗ್ಬಾ ಮಗನೇ.
ನೋಡಿ ಸ್ವಾಮೀಜಿ, ನಾ ಬರಲೇ?
ಹೋಗಿ ಬಾ ಮಗನೇ.
ನೋಡಿ.
ಹೋಗು.
ನೋಡಿ.
ಆಯ್ತು, ಹೋಗ್ ಮಗನೇ, ಚಿಂತೆ ಬಿಟ್ಟು ಹೋಗ್ಬಾ ಕುಮಾರ. ನಿನ್ನ ಹಣ ನನ್ನ ಹತ್ರ ಭದ್ರವಾಗಿರುತ್ತವೆ. ಅಂತೂ ಈ ಸಾಧನ ವೇಷ ಹಾಕಿದಕ್ಕ ಸಾರ್ಥಕ ಆತ್ ನೋಡ್ರಿ. ಈ ಚಲೋ ಮಾತ್ನ ಮಳ್ ಮಾಡಿ 10,000 ರೂಪಾಯಿ ಹೊಡೆದೆ. ಇನ್ನ ಚಂಪ ಎಂದಿದ್ರು ನನ್ನ ಹೆಂಡತಿ. ಹೋ ಹೋ, ನೆನದರ್ ಮಂದರ ನನಗೆ ಚಂಪ ಈ ಕಡೆ ಹೊಂಟಾಳಲ್ಲ. ಈ ಸಾಧನ ವೇಷ ನೋಡಿದ್ರೆ ಈ ಹುಡುಗಿ ಹೆದರಿ ನನ್ನ ಮದುವೆ ಆಗ್ಲಿಕ್ಕಿಲ್ಲ. ಮೊದಲ ಈ ಸಾಧನ ವೇಷ ಕಳೆದ್ ಹಾಕ್ಬೇಕು.
ನೀ ಮುಟ್ಟಿದರೆ ಸಾಕು, ಮೈ ಸೋಕಿದರೆ ಸಾಕು, ಬಂತು ಬಯಸಿದ ಸಿಹಿ ಮುತ್ತು ಕಿಲಕಿಲ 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 ಕಿಲಕಿಲ.
ಸಫರ ಸಾಯಿ ನಿಯತ್ತಿಲ್ಲದ ನಾಯಿ ನನಗರಕ. ಸಫರ ಸಾಯಿ ನಿಯತ್ತಿಲ್ಲದ ನಾಯಿ ನನಗರಕ. ತಪ್ಪಿದ್ರ ನನ್ನ ಹೈ ನಾ ಎಲ್ಲ ಕೈ ಮಾಡ್ಲಿ ಸತ್ತಿಗೆ ಉರುಳು ಹಾಕರಿ ಸಾಯಿ. ಸಫರ
ನೀ ಹಿಂಗ ನೆನ್ಸ್ಕೊಂತ ಕುಂದ್ರು, ಅಷ್ಟ್ರೊಳಗ ಯಾವರ ಬಂದು ನಮ್ಮ ಅಪ್ಪನ ಬಾಯಾಗ ರೊಕ್ಕ ತುರುಕಿ ನನ್ನ ಹಾರಿಸ್ಕೊಂತ ಹೋಗ್ತಾನ. ಅಲ್ಲ, ನಾನ್ ನಿನ್ನ ಮದ್ವೆಯಾಗಿ ಯಾವಾಗ ಫಸ್ಟ್ ನೈಟ್ ಮುಗ್ಸಿನೋ ಅಂತ ಒಂದೇ ಸೊನ್ನೆ ಚಡ್ಪಡ್ಸಾಕತ್ತೀನಿ, ಕನ್ಸು ಕಾಣಕತ್ತೀನಿ. ಮೊದಲ ಈ ಕನ್ಸು ನೆನ್ಪು ಮಾಡೋದ್ ಕಲಿ.
ಓ ಚಂಪಾ, ಆ ಕನಸು ಈಗ ನೆನಸು ಮಾಡಕ್ ಬಂದೈತಿ.
ಹೌದಾ? ಹೆಂಗ ಹೆಂಗ ನೆನ್ಸು ಮಾಡೋದು?
ಆ
ಆ ಆ ಆ ಆ.
ಕನಸು ನೆನಸು ಮಾಡಕ್ ಬಂದೈತಿ.
ಹಾ. ಅಲ್ಲ, ಮುತ್ತು ಮುತ್ತು.
ನಿಮ್ಮ ಅಪ್ಪನ ಕೈಯಾಗ 10,000 ರೂಪಾಯಿ ರೊಕ್ಕ ಇಟ್ಟು ನಿನ್ನ ಕೊರಳಿ ತಾಳಿ ಕಟ್ಟಿ ನಿನಗ ಮದ್ವಿ ಮಾಡ್ಕೊಂಡು ಹನಿಮೂನಕ ಕರ್ಕೊಂಡು ಹೋಗೇ ಬಿಡ್ತೀನಿ.
ಹಾ ಹಾ.
ನಿನಗೆ ಹೆಂಡತಿಯಾಗಿ ಮಾಡ್ಕೊಂಡು ನಿನಗಲ್ಲಕ್ಕೊಂದು ಕುಮುತ್ತ ಕೊಟ್ಟೇ ಬಿಡ್ತೀನಿ ನೋಡು.
ಏಯ್ ತಡ್ಕೋ ತಡ್ಕೋ, ಅವಸರೇ ಅಪಘಾತಕ್ಕೆ ಕಾರಣ ಅಂತ ನೀ ಹಿಂಗ ಅವಸರ್ಲೆ ಮುತ್ತು ಕೊಡು ಮುತ್ತು ಕೊಡು ಅಂತ ಒಂದೇ ಸಲ ನನ್ ಗಂಟು ಬಿದ್ದಿಯಲ್ಲ, ಅದಿರ್ಲಿ, ನಿನ್ನ ಕೈಯಾಗ 10,000 ರೂಪಾಯಿ ಗಂಟು ಯಾರು ಕೊಟ್ರು?
ಏ ಚಂಪಾ, ಆ ಮಗ ಚಲುವ ನಿಮ್ಮ ಅಪ್ಪನ ಮುಂದ ಸವಾಲ್ ಹಾಕಿ ಹೋಗ್ಯಾನ.
ಹಾ ಹಾ, ಏನಂತ?
ಸವಾಲ್ ಹಾಕಿ ಹಣ ತರ್ತೀನಂತ ಅಂದನ. ನನಗೆ ಯಾಕೋ ಸಂಶಯ ಬತ್ ನೋಡು. ಆ ಮಗ ಮಾತ್ ಕೊಟ್ಟಂದ್ರ ಹಣ ತಂದು ಕೊಟ್ಟಂತ ತಿಳಿದು ಅವನ್ಕಿಂತ ಮೊದಲು ಮಂಗ್ಯನ್ ಬುದ್ಧಿ ಎರ್ಚಿ ನನ್ನ ಕನಸಿನ ರಾಣಿ ನನ್ನ ಮುಂದೆ ನಿಂತ ನೋಡು.
ಅಂತೂ ನನ್ ಸಲುವಾಗಿ ಹುಚ್ಚ ಹಿಡಿದು ಸೊರಗಿ ಸಣ್ಣಾಗಿ ಅನ್ನಕತ್ತೇನು?
ನೀನು ಜೊತೆಯಾಗಿ ಬಂದ ಮೇಲೆ ತಿಂದು ತೆಗಿ ದಪ್ಪಾಗೋದು.
ಹಾ, ನನ್ ಸಲುವಾಗಿ
ನೀ ಬರೇ ಮಾತ್ನ ಮನಿ ಕಟ್ತೀಯೋ ಅಥವಾ ಕರೆಂಟ್ ಪಾಸ್ ಮಾಡ್ತೀಯೋ?
ಮಾಡ್ತೇನೆ ತಡಿ, ಅವಸರ ಮಾಡಬೇಡ. ನನ್ ಸಲುವಾಗಿ ನೀ ಇಷ್ಟೊಂದು ತಲೆ ಕೆಡಿಸ್ಕೊಂಡಿ ಅಂದ ಮ್ಯಾಲ ನನಗೂ ನಿನ್ನ ಮ್ಯಾಲ ಪ್ರೀತಿ ಹುಚ್ಚು ಬಾಳ ಐತು ಮಾವ.
ಹಾ, ಈಗ ಏರ್ತು ನೋಡು ಮೈಯಾಗ ನನ್ನ ಮೈಯಾಗ ಕಾವ ಮತ್ ಹೊಡಿ ಮತ್ತಾಕ ಹೊಡಿಸ ಅವಂಗ ಮಜಿಗೆ.
ಹಂಗಾದ್ರೆ ತಡ ಯಾಕ?
ಕರಿತೀನಿ ಬಾರ, ತರುತ್ತೀನಿ ಕಾರ, ಭೇಟಿ ಮಾಡೋನು ಅಲ್ಲಿಂದ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈದ ಜೋರ. ಕರಿತೀನಿ ಬಾರ, ತರ್ತೀನಿ ಕಾರ, ಕರಿತೀನಿ ಬಾರ, ತರ್ತೀನಿ ಕಾರ, ಭೇಟಿ ಮಾಡೋನು ಅಲ್ಲಿಂದ ದೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈದ ಜೋರ.